ಜನಪ್ರತಿನಿಧಿಗಳಿಗೆ ಶಾಸಕರುಗಳಾಗಿರೋರು ಮಂತ್ರಿಗಳಾಗಿರ್ತಕ್ಕಂಥವರು ನಾವು ಸ್ವಲ್ಪ ಮಾತಾಡುವಾಗ ಯಾರೇ ನಮ್ಮ ಬಗ್ಗೆ ಒಂದು ತಪ್ಪು ಮಾಡಿದ್ರು ಕೂಡ ಅದನ್ನು ಸಹಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಹನೆ ಶಾಂತಿ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಇರಬೇಕು ದೇವರು ನಮಗೆ ಯಾರೋ ಬೇರೆ ಲಕ್ಷಾಂತರ ಮತ ಪಡೆದು ಗೆಲ್ಸ್ ಕಳಿಸಿ ನಮ್ಮನ್ನು ನಮ್ಮಿಂದ ಇಂಥ ಭಾಷೆಗಳೆಲ್ಲನೂ ಬಳಸ್ತಾರೆ ಅಂತೇಳಿ ಅವ್ರು ನಿರೀಕ್ಷೆ ಮಾಡಿರಲ್ಲ ಯಾರೂ ಕೂಡ ಯಾರು ಅನಾದಯ ಅನಾಮಧೇಯ ಪತ್ರ ಬರೆದಿದ್ರೆ ಅಂಥವನ್ನೆಲ್ಲ ಮಾಡಿ ಸಮಾಜವನ್ನು ಹಾಳು ಮಾಡ್ತಿರ್ತಕ್ಕಂಥವ್ರನ್ನ ಜೈಲಿಗೆ ಹಾಕ್ಸ್ಬೇಕು ಪತ್ತೆ ಮಾಡಿ ಕೂಡಲೇ ತನಿಖೆ ಮಾಡಬೇಕು ಅಂಥವ್ರನ್ನ ಜೈಲಿಗೆ ಹಾಕ್ಸ್ಬೇಕು ನಾನು ಅದನ್ನೇ ಹೇಳ್ತಾ ಇರೋದು ಜನಸಾಮಾನ್ಯರಿಗೆ ಇರಲಿ ಜನಪ್ರತಿನಿಧಿಗಳಿಗೆ ಇರಲಿ ಈ ರೀತಿ ಮಾಡ್ತಕ್ಕಂಥವ್ರನ್ನ ಕೂಡಲೇ ಪತ್ತೆ ಹಚ್ಚಿ ಅಂಥವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದಾದರೆ ಮುಂದೆ ತಡಿತಕ್ಕಂಥದ್ದು ಕೂಡ ಆಗ್ತದೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ಜನಪ್ರತಿನಿಧಿಗಳಿಗೆ ಶಾಸಕರುಗಳಾಗಿರೋರು ಮಂತ್ರಿಗಳಾಗಿರ್ತಕ್ಕಂಥವರು ನಾವು ಸ್ವಲ್ಪ ಮಾತಾಡುವಾಗ ಯಾರೇ ನಮ್ಮ ಬಗ್ಗೆ ಒಂದು ತಪ್ಪು ಮಾಡಿದ್ರು ಕೂಡ ಅದನ್ನು ಸಹಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಹನೆ ಶಾಂತಿ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಇರಬೇಕು ದೇವರು ನಮಗೆ ಯಾರೋ ಬೇರೆ ಲಕ್ಷಾಂತರ ಮತ ಪಡೆದು ಗೆಲ್ಸ್ ಕಳಿಸಿ ನಮ್ಮನ್ನು ನಮ್ಮಿಂದ ಇಂಥ ಭಾಷೆಗಳೆಲ್ಲನೂ ಬಳಸ್ತಾರೆ ಅಂತೇಳಿ ಅವ್ರು ನಿರೀಕ್ಷೆ ಮಾಡಿರಲ್ಲ ಯಾರು ಕೂಡ ಯಾರು ಅನಾದಯ ಅನಾಮಧೇಯ ಪತ್ರ ಬರೆದಿದ್ದರೆ ಅಂಥವನ್ನೆಲ್ಲ ಮಾಡಿ ಸಮಾಜವನ್ನು ಹಾಳು ಮಾಡ್ತಿರ್ತಕ್ಕಂಥವ್ರನ್ನ ಜೈಲಿಗೆ ಹಾಕ್ಸ್ಬೇಕು ಪತ್ತೆ ಮಾಡಿ ಕೂಡಲೇ ತನಿಖೆ ಮಾಡಬೇಕು ಅಂಥವ್ರನ್ನ ಜೈಲಿಗೆ ಹಾಕ್ಸ್ಬೇಕು ನಾನು ಅದನ್ನೇ ಹೇಳ್ತಾ ಇರೋದು ಜನ ಸಾಮಾನ್ಯರಿಗೆ ಇರಲಿ ಜನಪ್ರತಿನಿಧಿಗಳಿಗೆ ಇರಲಿ ಈ ರೀತಿ ಮಾಡ್ತಕ್ಕಂಥವ್ರನ್ನ ಕೂಡಲೇ ಪತ್ತೆ ಹಚ್ಚಿ ಅಂಥವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದಾದರೆ ಮುಂದೆ ತಡಿತಕ್ಕಂಥದ್ದು ಕೂಡ ಆಗ್ತದೆ ಸರ್ಕಾರ ಕ್ರಮ ಕೈಗೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ